ಗೋಕಾಕ್ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಸಾರ್ವಜನಿಕವಾಗಿ ಮನವಿ ತೆಗೆದುಕೊಳ್ಳುವಂಥದ್ದು, ಸಾರ್ವಜನಿಕ ಜೊತೆ ಚರ್ಚೆ ಮಾಡುವ ಸಲುವಾಗಿ ಇವತ್ತು ವಿಸಿಟ್ ಇತ್ತು. ಗೋಕಾಕ್ IBಯಲ್ಲಿ ಸಹಿತ ನೂರಾರು ಸಂಖ್ಯೆಯಲ್ಲಿ ಅಲ್ಲಿ ಜನಸಾಮಾನ್ಯರು ಬಂದಿದ್ದರು. ಸಾರ್ವಜನಿಕರು ತಮ್ಮ ಅಹವಾಲುಗಳನ್ನು, ಮನವಿಗಳನ್ನು ಕೊಟ್ಟರು. ಅವರು ಕೂಡ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದೆ. ನಂತರ ಘಟಪ್ರಭಾ ರೈಲ್ವೆ ಸ್ಟೇಷನ್ಗೂ ವಿಸಿಟ್ ಮಾಡುವಂಥದ್ದು ಮೊದಲೇ ತಿಳಿಸಿದ್ದೆ. ಅಲ್ಲಿ ಮಾಡಿ ಅಲ್ಲೇನು ಕೇಂದ್ರ ಸರ್ಕಾರ ಏನು ಮಂಜೂರು ಮಾಡಿವೆ, ಆ ಯೋಜನೆಯ ಕೆಲಸ ಇನ್ನೂ ಕಾಮಗಾರಿ ಭಾಳ ಸ್ಲೋ ನಡೆದಿದೆ. ರೈಲ್ವೆ ಸ್ಟೇಷನ್ ಅಭಿವೃದ್ಧಿ ಅಂತ ಅದಕ್ಕಾಗಿ ಕಾಂಟ್ರಾಕ್ಟರ್ಗೆ ಮತ್ತು ಅಧಿಕಾರಿಗಳ ಜೊತೆ ಸಭೆ ಮಾಡಿದೆ. ಮತ್ತು ಇನ್ನೊಂದು 2 ತಿಂಗಳಲ್ಲಿ ಎಲ್ಲ ಕಾಮಗಾರಿ ಕಂಪ್ಲೀಟ್ ಮಾಡ್ತೀವಿ ಅನ್ನುವಂಥದ್ದನ್ನು ಅವರು ಭರವಸೆ ಕೊಟ್ಟಿದ್ದಾರೆ. ಮತ್ತು ಇನ್ನೂ ಹೆಚ್ಚು ತೀವ್ರಗತಿಯಿಂದ ಆಗಬೇಕು ಅನ್ನೋಂಥ ಒತ್ತಾಯ ಮಾಡಿದ್ವಿ. ಮತ್ತು ಅಲ್ಲಿ ಏನು ಕೆಲವು ಅಂಗಡಿಗಳು ಮತ್ತೊಂದು ಇದ್ವು, ಅವರು ಸಹಿತ ಅಲ್ಲಿ ವಿಸಿಟ್ ಮಾಡ್ರಿ ಅಂದ್ರು. ಅಲ್ಲಿ ವಿಸಿಟ್ ಮಾಡಿಕೊಂಡು ಇಲ್ಲಿ ಈ ಸ್ಕೂಲಿಗೆ ಒಂದು ವಿಸಿಟ್ ಮಾಡ್ಕೊಂಡು ಹೊಂಟಿದ್ವಿ.
ಸರ್, ಅದು ರಾಹುಲ್ ಗಾಂಧಿ ಅವ್ರನ್ನ ಆರೋಪ ಮಾಡ್ತಾರೆ ಸರ್. ಏನಪ್ಪಾ ಅಂತಂದ್ರೆ EVM ಮೂಲಕ ಮತಗಳ್ಳತನ ಬಗ್ಗೆ ಆರೋಪ ಮಾಡ್ತಾ ಇರ್ತಾರೆ ಸರ್. ಇನ್ನು ಒಂದು ವೇಳೆ ಎಲ್ಲ ಕಡೆ ಬ್ಯಾಲೆಟ್ ಪೇಪರ್ ಆದ್ರೆ?
ಮತ್ತು ಅವ್ರದ್ದು 130 EV ಇದ್ದಾಗನೇ 130 ಸೀಟ್ ಬಂದವಲ್ಲ, 136 BJP ಸೋತದಲ್ಲ ಅವಾಗ. ಇದ್ರ ಬಗ್ಗೆ ಹೇಳ್ತಾರೆ. ಕರ್ನಾಟಕ ಅಸೆಂಬ್ಲಿ 2023ರಾಗ ಅವಾಗ EV ಇತ್ತು ಅಥವಾ ಬ್ಯಾಲೆಟ್ ಪೇಪರ್ಸ್ ಇದ್ದು ಅನ್ನುವಂಥದ್ದು ರಾಹುಲ್ ಗಾಂಧಿ ವಿಚಾರ ಮಾಡಬೇಕು. ಮ್ಯಾಚ್ಯೂರ್ಡ್ ಆಗಿ ಒಂದಿಷ್ಟು ಕೆಲಸ ಮಾಡಲಿ ಅವರು. ಮ್ಯಾಚ್ಯೂರ್ಡ್ ಆಗಿ ಹೇಳಿಕೆಗಳನ್ನು ಕೊಡುವಂಥದ್ದು, ನಾ ಈ ಬ್ಯಾಲೆಟ್ ಪೇಪರ್ ಇದ್ರೆ ನಾವು ಗೆಲ್ತೀವಿ ಅನ್ನುವಂಥದ್ದು, ಇವೆಲ್ಲ ಇನ್ಮ್ಯಾಚ್ಯೂರ್ಡ್ ಸ್ಟೇಟ್ಮೆಂಟ್. ಮತ್ತು ಹಿಂದೆ ಬ್ಯಾಲೆಟ್ ಪೇಪರ್ ಇದ್ದಾಗ ಇಂದಿರಾ ಗಾಂಧಿ ಸೋತಾರ, ಈ ಕಾಂಗ್ರೆಸ್ ಪಾರ್ಟಿನೂ ಸೋತಿದ್ದು ಅವಾಗ.
ಅಂದ್ರೆ ಅದೇ ಒಂದು ಕಾರಣಕ್ಕಾಗಿ ಕರ್ನಾಟಕದಲ್ಲಿ.
ಅಲ್ಲಲ್ಲ.